ನಮಸ್ತೆ, ನಾನು ಲೀಲಾ ಮಣ್ಣಾಲ. ಈಗ ಒಂದು ರುಚಿ ರುಚಿಯಾದ ಗೊಜ್ಜು ಮಾಡೋದು ಹೆಂಗೇಳಿ ತಿಳ್ಕೊಂಬ ಅಕ್ಕಲ್ದ. ನಮಗೆ ಮಾವಿನ ಹಣ್ಣು ಗೊಜ್ಜು, ಮಾಂಬಳ ಗೊಜ್ಜು ಎಲ್ಲ ಮಾಡಿ ಗೊಂತಿದ್ದು ಹೆಜ್ಜೆಗೆ ಅದು ಭಾರಿ ಲಾಯ್ಕಾಯ್ತು. ಆದರೆ ಅದೆಲ್ಲ ಸಿಕ್ಕ ದಿಪ್ಪಗೊಂದು ಗೊಜ್ಜು ಬೇಕಲ್ದ. ನಾನು ತೆಕ್ಕೊಂಡ ವಸ್ತುಗೋ ಒಂದು ನೀರುಳ್ಳಿ, ಎರಡು ಟೊಮೆಟೊ ಹಣ್ಣು ಮತ್ತೊಂದು ಸಣ್ಣ ಬೆಳ್ಳುಳ್ಳಿ ಗಡ್ಡೆ. ಈಗ ಎಂತ ಮಾಡಿಕೊಳ್ಳಿದರೆ, ಮೊದಲು ಈ ಎರಡು ಟೊಮೆಟೊಗಳ ನೀರಲ್ಲಿ, ರಜಾ ನೀರಲ್ಲಿ ಹಾಕಿ ಕುದಿಸುದು. ಎಂತ ಹೇಳಿದ್ರೆ ಚೋಲಿ ಸುಲಭಲ್ಲೇ ತೆಗೋಲಬೇಕಾಗಿ. ಚೋಲಿ ತೆಗೆದ ಮೇಲೆ ಇದರ ಒಂದು ರಜಾ ಚಕ್ರಾಕಾರವಾಗಿ ನಾವು ಕತ್ತರಿಸಿಕೊಳ್ಳಕು. ಎಂತ ಹೇಳಿದರೆ ಮಿಕ್ಸಿಗೆ ಹಾಕಬೇಕು. ಮಿಕ್ಸಿಗೆ ಹಾಕಿ ತಿರುಗಿಸಲೇ ಹಿಂಗೆ ತುಂಡು ಮಾಡಿದ್ರೆಲ್ಲ ಆಯ್ಕಲ್ಲದ, ಹಂಗಿದರ ತರಿ ತರಿಯಾಗಿ ಕಡಕ್ಕೊಳಕ್ಕು ನಾವು. ಮತ್ತು ಈ ನೀರುಳ್ಳಿಯ ಸಣ್ಣಕ್ಕೆ ಕತ್ತರಿಸಿದ್ದೆ, ಬೆಳ್ಳುಳ್ಳಿಯನ್ನು ಕತ್ತರಿಸಿದ್ದೆ, ಮತ್ತು ಒಂದು ಅರ್ಧ ಬಟ್ಲು ಬೆಲ್ಲ ತಗೊಂಡಿದ್ದೆ. ಒಗ್ಗರಣೆ ಮಡಗಿದ್ದೆ. ಮಾಮೂಲಿ ನಾವು ಮಾಡುವಂಗೆ ಉದ್ದಿನಬೇಳೆ, ಸಾಸಮೆ ಮತ್ತು ಒಣಮೆಣಸು ಎಲ್ಲ ಹಾಕಿ, ಮತ್ತು ಅದು ಒಗ್ಗರಣೆ ಹೊಟ್ಟಿದ ಕೂಡಲೇ ಬೆಳ್ಳುಳ್ಳಿ ಹಾಕಿ ಹುರಿದೆ, ಮತ್ತು ನೀರುಳ್ಳಿ ಹಾಕಿ ಹುರಿದು, ಸಾ ಬೇವಿನ ಸೊಪ್ಪು ಹಾಕಿದ್ದು. ಹಿಡಿದಂಗೆ ಒಂದು ಹಸಿಮೆಣಸು ಕತ್ತರಿಸಿ ಹಾಕಿದ್ದೆ. ಒಂದು ಕಾಲು ಚಮಚ ಅರಿಶಿನ ಹುಡಿ, ಅರ್ಧ ಚಮಚ ಮೆಣಸಿನ ಹುಡಿ, ಎರಡು ಚಮಚ ಸಾಂಬಾರು ಹುಡಿ ಹಾಕಿ ತೊಳಸಿದ ಮೇಲೆ ಈ ಕಡದು ಮಡಗಿದ ಟೊಮೆಟೊ ಹಣ್ಣಿನ ಹಾಕೋದು, ಬೆಲ್ಲ ಹಾಕೋದು, ಉಪ್ಪು ಹಾಕೋದು. ಬೇಕು ಒಂದು ರಜ್ಜ ಹುಳಿದೆ ಹಾಕ್ಲಕ್ಕು, ಹಾಕಕ್ಕೆ ಕುದಿಸಕ್ಕು, ಅಂದರೆ ಬೆಲ್ಲ ಪಾಕ ಬರಕ್ಕು ಲಾಯ್ಕಲ್ಲಿ. ಈಗ ರುಚಿ ರುಚಿಯಾದ ಗೊಜ್ಜು ತಯಾರಾಗಿ ನಮ್ಮ ಊಟದ ಮೇಜಿನ ಮೇಲೆ ಬಂದು ಕೂದತ್ತದ. ಇದು ನಮಗೆ ಹೆಜ್ಜೆಗೆ ಆವತ್ತು, ಚಪಾತಿಗೆ ಆವತ್ತು, ಮತ್ತು ಉಪ್ಪಿಟ್ಟು ಕಡಿಯಕ್ಕೇಳಿ ಮಾಡ್ತಲ್ಲ ಅದಕ್ಕೂ ಲಾಯ್ಕಲ್ಲಿ ಹೊಂದಿಕೆ ಆವತ್ತು. ನಿಂಗೆ ಹಿಂಗಿಪ್ಪದು ಸುಮಾರು ಗೊಜ್ಜು ಮಾಡಿಪ್ಪಿ, ಇದನ್ನು ಒಂದು ಮಾಡಿ ನೋಡಿ. ಲಾಯ್ಕ ಆತೋಳೆ ಆದರೆ ನಿಮಗೆ ಇಷ್ಟ ಆದರೆ ಒಂದು ಕಮೆಂಟ್ ಬಾಕ್ಸಲ್ಲಿ ಹಾಕಿ ಅಕ್ಕಲ್ದ. ಧನ್ಯವಾದಂಗೋ, thank you.